ದುರ್ಗೆಯು ಶೀಲೆ ಪರ್ವತದ ಜೊತೆಯಲ್ಲಿ, ಶೀಲೆ ಪರ್ವತದ ಜೊತೆಯಲ್ಲಿ ಮೇಳೈತೆ ಕಣಜಾಲದೊಂದಿಗೆ ಲೀಲೆಯಿಂದ, ಮೇಳೈತೆ ಗಣಜಾಲದೊಂದಿಗೆ ಲೀಲೆಯಿಂದ.
ಈ ಮಂದಿರದಲ್ಲಿದ್ದು ಯಾಕೋ ಏನೋ ಬಹಳಷ್ಟು ಬೇಸರ. ಈ ಬೇಸರವನ್ನು ದೂರ ಮಾಡಬೇಕು, ಸಂತೋಷವನ್ನು ಮತ್ತಷ್ಟು ಅನುಭವಿಸಿಕೊಳ್ಳಬೇಕು. ಸಂತೋಷವನ್ನು ಅನುಭವಿಸಿದಾಗ ಮತ್ತೂ ಸಂತೋಷವನ್ನು ಅನುಭವಿಸಬೇಕು ಎನ್ನುವುದಾಗಿ ಪ್ರತಿಯೊಬ್ಬರಿಗೂ ಅನಿಸ್ತದೆ. ಹಾಗೆ ನನಗೂ ಹಾಗೆ ಅನಿಸಿದಂತಹ ಕಾರಣ ನನ್ನ ತಂಗಿ ಕಿರುದುರ್ಗಿ ಇದ್ದಾಳೆ. ಅವಳನ್ನು ಕಾಣದ ಕೆಲವು ದಿನಗಳೇ ಕಳೆದು ಹೋಯಿತು, ಕೆಲವು ವತ್ಸರಗಳೇ ಕಳೆದು ಹೋಯಿತು. ಅವಳನ್ನು ಕಾಣಬೇಕು, ಅವಳ ಯೋಗಕ್ಷೇಮದ ಬಗ್ಗೆ ಮಾತನಾಡಬೇಕು, ಅವಳ ಜೊತೆಯಲ್ಲಿ ಸರಸ ಸಲ್ಲಾಪದ ಮಾತನಾಡಬೇಕು ಎನ್ನುವುದಾಗಿ ಬಹಳಷ್ಟು ಆಸೆ ಉಂಟು. ಆ ದಿನಗಳನ್ನು ಕಾಯುತ್ತಾ ಇದ್ದೇನೆ. ಇವತ್ತು ಯೋಚನೆ ಮಾಡಿದಾಗ ಕಿರುದುರ್ಗಿಯನ್ನು ಮಾತನಾಡಿಸಬೇಕು. ಮಾತನಾಡಿಸುವಾಗ ಹೀಗೆ ಹೋಗಿ ಮಾತನಾಡಿಸುವುದಲ್ಲ ನನ್ನ ಪ್ರೀತಿಯ ತಂಗಿಯನ್ನು. ನನ್ನ ಗಂಡ ನನಗೆ ಪ್ರೀತಿಯಿಂದ ಕೊಟ್ಟಿರುವಂತಹ ಸೀರೆ ಬಾಗಿನವಾಗಿ ಕೊಟ್ಟಿದ್ದಾರೆ. ಅದನ್ನು ಅವಳಿಗೆ ಕೊಟ್ಟು ಮುತ್ತೈದೆಯಾಗಿರುವಂತಹ ಅವಳಿಗೆ ಅರಶಿನ, ಕುಂಕುಮ, ಹೂ, ಬಳೆ ಇದನ್ನೆಲ್ಲ ತೊಡಿಸಬೇಕು ಅಂತ ನನಗೆ ಆಸೆ ಉಂಟು. ಮತ್ತ್ಯಾಕೆ ಯೋಚನೆ ಮಾಡುವುದು? ನೇರ ಆ ಕಡೆ ಹೋಗ್ತೇನೆ.
ಅಕ್ಕ, ಪವಿತ್ರ ಪದವಿ ಮಗಳಿಗೆ ಪ್ರಣೀತಳಾದೆ.
ಓಹೋ, ಹೇಳಮ್ಮ, ಏಳು ಏಳು ಏಳು.
ಅಕ್ಕ ಹೀಗೆ ಬರ್ಬೇಕಕ್ಕ. ಆಸನವನ್ನ ಸ್ವೀಕರಿಸು ಅಕ್ಕ. ಏನಕ್ಕ, ಯಾವಾಗ್ಲೂ ಈ ಕಡೆ ಬರುವವಳಲ್ಲ, ವಿಶೇಷವಾಗಿ ಬಂದವಳಿದ್ದೀಯ.
ಅಪರೂಪಕ್ಕಾಗಿ ಬಂದಿದ್ದೇನೆ.
ಅಪರೂಪಕ್ಕೆ ಬಂದವಳು.
ನಿನ್ನನ್ನು ಕಾಣದೆ, ನಿನ್ನಲ್ಲಿ ಮಾತನಾಡದೆ ಕೆಲವು ವರ್ಷಗಳೇ ಕಳೆದು ಹೋಯಿತು.
ಅದು ಹೌದು, ಆದರೆ ಈಗ ಬಂದಿಯಲ್ಲ, ನಿನ್ನನ್ನು ಕಂಡಾಕ್ಷಣ ಸಂತೋಷವಾಯಿತು, ಸಂತೋಷ ಆಯ್ತು.
ಸಂತೋಷ ಆಯ್ತಾ?
ಆದ್ರೆ ಬರುವಾಗ ನೀನು ಒಬ್ಬಳೇ ಬರಲಿಲ್ಲ, ಕೈಯಲ್ಲಿ ಏನೋ ಹಿಡಿದು ತಂದಿದ್ದೀಯ.
ಇಲ್ಲಿ ಇರಿಸಿದ್ದೇನೆ.
ಹೌದು, ಏನದು?
ಇದು ಇದು ಬೇರೆ ಏನಲ್ಲ, ಇದು ಸೀರೆ.
ಏನ್ ತಂದದ್ದು? ಆ ಏನು ಸೀರೆಯ? ಯಾಕೆ?
ಅಂದ್ರೆ ನನ್ನ ಪ್ರೀತಿಯ ತಂಗಿಯಾಗಿರುವಂತ ನಿನಗೆ, ಕಿರುದುರ್ಗಿಯಾಗಿರುವಂತ ನಿನಗೆ ನಾನು ಪ್ರೀತಿಯಿಂದ ಒಂದು ಸೀರೆಯನ್ನು ಕೊಡಬೇಕು ಅಂತ ಯೋಚನೆ ಮಾಡಿದೆ.
ಆ ಹ್ಮ್ ಆ
ಆ ಸೀರೆ ಸಾಮಾನ್ಯವಾಗಿರುವಂತಹ ಸೀರೆ ಅಲ್ಲ.
ಆ ಮತ್ತೆ ಆ ಅಂದ್ರೆ ನನ್ನ ಭಾವ.
ನನ್ನ ಗಂಡ, ನನ್ನ ಪತಿದೇವರು, ಹೌದು ನನ್ನ ಪತಿದೇವರು ನನಗೆ ಪ್ರೀತಿಯಿಂದ ಬಾಗಿನವಾಗಿ ಕೊಟ್ಟಿರುವಂತಹ ಸೀರೆ.
ಹ್ಮ್ ಸರಿ.
ಆದ್ರೆ ಇದು ನಿನಗೇ ಸಲ್ಲಬೇಕು, ನೀನು ಉಟ್ಕೊಳ್ಬೇಕು ಅಂತ ನಾ ಕೆಲವು ದಿನದಿಂದ ಆಸೆಯನ್ನು ಹೊತ್ತವಳು.
ಆ ಹಾ ಹಾ ಆ ಆ
ಹಿಡ್ಕೋ ಇದನ್ನು,
ಹಿರಿಯ ಕೇಳು, ಹಿರಿಯ ಕೇಳು, ನಿಮಗೀ ದೊರೆತಿಯ ಸೀರೆಯನು, ನಿಮಗೀ ದೊರೆತಿಯ ಸೀರೆಯನು, ಹರನಪ್ಪುವ ತೆರದಲ್ಲಿ ಕೊಡುವೆ ಯಾದರೆ ಕೊಡು, ಹರನಪ್ಪುವ ತೆರದಲ್ಲಿ ಕೊಡುವೆ ಯಾದರೆ ಕೊಡು, ಹಿರಿತನಗೆ ಗೌರವ ಕೊಡುತ್ತೀನೋ, ಹಿರಿತನಗೆ ಗೌರವ ಕೊಡುತ್ತೀನೋ.
ನೀ
ಹರನಪ್ಪುವ ತೆರದಲ್ಲಿ ಕೊಡುವೆ ಯಾದರೆ ಕೊಡು, ಹಿರಿತನ ಗೌರವ ಕೊಡುತ್ತೀ ನಾನು, ಹಿರಿಯ ಕನಿಗೇಳು.
ಅಕ್ಕ
ಹಿಡಿದುಕೋ ಇದನ್ನು.
ಅಕ್ಕ ಸ್ವಲ್ಪ ತಾಳ್ಮೆ ಅಕ್ಕ, ನಾನಾಡುವ ಮಾತುಗಳನ್ನ ಪ್ರೀತಿಯಿಂದ ಲಾಲಿಸಬೇಕು.
ಹಾ, ಯಾಕೆ? ನಿನ್ನ ಬಗ್ಗೆ ಪ್ರೀತಿ ಉಂಟು, ನಿನ್ನ ಮಾತಿನ ಬಗ್ಗೆಯೂ ನನಗೆ ಪ್ರೀತಿ ಉಂಟು, ವಿಶ್ವಾಸ ಉಂಟು ನಿನ್ನ ಬಗ್ಗೆ, ಮಮತೆ ಉಂಟು.
ಅಕ್ಕ ಹೌದಾ?
ಮಮತೆಯಿಂದ ತಂದಿರುವಂತಹ ಬಳುವಳಿ ನಿನಗೆ.
ಆ ಹಾ ಹಾ ಮಮತೆಯನ್ನ ಧಿಕ್ಕರಿಸುವವಳು ನಾನಲ್ಲ, ಅಥವಾ ನಿರಾಕರಿಸುವವಳು ನಾನಲ್ಲ ಅಕ್ಕ.
ಯಾಕೆ ಪ್ರೀತಿಯಿಂದ ಸ್ವಾಗತಿಸಬಹುದಲ್ಲ ಇದನ್ನು ನೀನು?
ಸ್ವಾಗತಿಸಬಹುದು, ಆದ್ರೆ ಒಂದು ಮಾತು, ನೀನೇ ಆಡಿದಂತಹ ಮಾತು, ನನ್ನ ಪ್ರೀತಿಯಿಂದ ನನ್ನ ರಮಣ ನನಗೆ ನೀಡಿದ ಸೀರೆ ಎನ್ನುವ ಹಾಗೆ.
ನನ್ನ ಗಂಡ ಕೊಟ್ಟದ್ದು ಈಶ್ವರ ದೇವರು.
ಹೌದು, ನನ್ನ ಭಾವಯ್ಯ ನಿನಗೆ ಪ್ರೀತಿಯಿಂದ ನೀಡಿದಂತಹ ಸೀರೆಯನ್ನ ನೀನು ಒಪ್ಪುತ್ತೀಯ ಅಂತ ಆದ್ರೆ, ನೀನು ಮನಸ್ಸು ಮಾಡ್ತೀಯ ಅಂತ ಆದ್ರೆ, ಅಂದ್ರೆ ಪ್ರೀತಿಯಿಂದ ನನಗೆ ಬಾಗಿನ ರೂಪದಲ್ಲಿ ಕೊಡುವುದಾದ್ರೆ ನಾನ ಇಲ್ಲ ಅಂತ ಹೇಳ್ತೇನೆ ಅಕ್ಕ, ಸಂತೋಷದಿಂದ ಸ್ವೀಕರಿಸ್ತೇನೆ.
ತಂಗಿ, ಇಲ್ಲಿವರೆಗೆ ನಾನು ನಿನ್ನ ಬಗ್ಗೆ ಪ್ರೀತಿಯಿಂದ ಅಕ್ಕರೆಯಿಂದಲೇ ಹೇಳಿದ್ದು, ಮಮತೆಯ ಮಾತನಾಡಿದ್ ನಾನು.
ಆ
ತಂಗಿ, ಈ ಸೀರೆಯನ್ನು ತೆಗೆದುಕೋ ಅಂತ ಹೇಳಿದ್ದು.
ಆ
ಪ್ರೀತಿ ಇಲ್ದಿದ್ರೆ ನಿನಗೆ ನಾನು ಅಷ್ಟು ದೂರಿಂದ ಇಷ್ಟು ದೂರ ತಂದು ಕೊಡ್ತಾ ಇದ್ನಾ?
ಅದು ಇಲ್ಲ, ಆದ್ರೂ ಹೇಳುವುದೊಂದು ಕ್ರಮ.
ಹ ಹ ಹ ಹ ನಿನಗೆ ತೆಗೆದುಕೊಳ್ಳೋದಕ್ಕೆ ಮನಸ್ಸುಂಟು ತಾನೇ?
ಆ ನೆಲೆಯಲ್ಲಿ ಹೇಳಿದೆ. ಮನಸ್ಸುಂಟು, ಆಗಲಿ
ಮನಸ್ಸಿದ್ದದೆ ಆದ್ರೆ ಅಲ್ಲಿ
ತೊಡಿಸಿ ಬಳೆಗಳ ದುರ್ಗೆ ಮುಡಿಗೆ ಮಲ್ಲಿಗೆ ಮುಡಿಸಿ,
ಇದು ಬಳೆ.
ಆಯ್ತಕ್ಕ.
ತೊಡಿಸಿ ಬಳೆಗಳ ದುರ್ಗೆ ಮುಡಿಗೆ ಮಲ್ಲಿಗೆ ಮುಡಿಸಿ, ತೊಡಬೇಕು ತಿಲಗೆ ಹಣೆಗೆ, ತೊಡಬೇಕು ತಿಲಕ ಹಣೆಗೆ, ತೊಡಬೇಕು ಬಿಡಬೇಕೆನ್ನುತ್ತಿಹ ಗುರು ದುರ್ಗೆ, ತೊಡಬೇಕು ಬಿಡಬೇಕೆನ್ನುತ್ತಿಹ ಗುರು ದುರ್ಗೆ. ತಡವ ಮಾಡದೆ ಸೀರೆ ಉಡಬೇಕು, ತಡವ ಮಾಡದೆ ಸೀರೆ ಉಡಬೇಕು. ಅಕ್ಕ.
ಚಂದವಾಯ್ತು ಈಗ.
ಚಂದ ಆಯ್ತಲ್ಲ?
ನಿನಗೆ ಸಂತೋಷವಾಯ್ತಾ?
ನನಗೆ ಸಂತೋಷವಾಯ್ತಕ್ಕ.
ಹೌದಾ?
ಆ.
ನನ್ನ ಕಣ್ಣಿಗೆ ಹಬ್ಬವಾಯಿತು ಅಂತ ಹೇಳಿದ್ರೆ ಈ ಸಂತೋಷವನ್ನು ನಾನು ಕೆಲವು ದಿನದಿಂದ ಕನಸು ಕಾಣುತ್ತಾ ಇದ್ದೇನೆ.
ಆ.
ನನ್ನ ತಂಗಿಗೆ ಬಳೆ ತೊಡಿಸಬೇಕು, ಹೂ ಬಿಡಿಸಬೇಕು, ಹಣೆಗೆ ಕುಂಕುಮವನ್ನು ಇರಿಸಬೇಕು, ಉತ್ತಮವಾಗಿರುವಂತಹ ನಾನು ತಂದಿರುವಂತಹ ಸೀರೆಯನ್ನು ನಿನಗೆ ತೊಡಿಸಬೇಕು ಎನ್ನುವಂತಹ ಆಸೆ ನನಗಿದ್ದಿತ್ತು.
ಆಹಾ.
ಇವತ್ತು ನನ್ನ ಆಸೆ ಈಡೇರಿತಲ್ಲ, ನನ್ನ ಬಯಕೆ ಈಡೇರಿತಲ್ಲ, ಆನಂದವಾಯಿತು ತಂಗಿ, ಆನಂದವಾಯಿತು.
ಆ. ನಿನಗೆ ಸಂತೋಷ ಆಯ್ತಲ್ಲ, ಅದೇ ನನಗೆ ಸಂತೋಷವಾಯ್ತಕ್ಕ, ಸಂತೋಷವಾಯ್ತು.
ಹೌದಾ? ಹಾಗಾದ್ರೆ ಸಂತೋಷದಲ್ಲಿ ದಿನ ಕಳೆಯೇ ನಾನು ಹೋಗ್ತೇನೆ, ಆಯ್ತಾ?
ಆ. ಹಾಗೇ.
ಯೋಗೀಶ್ವರ ಸ್ವಾಮಿಯು ಪರಮ ಸಾತ್ವಿಕರಾಗಿ, ಯೋಗೀಶ್ವರ ಸ್ವಾಮಿಯು ಪರಮ ಸಾತ್ವಿಕರಾಗಿ ಜಗದ ಧರ್ಮವ ಪಾಲಿಸುತ್ತಲಿ, ಜಗದ ಧರ್ಮವ ಪಾಲಿಸುತ್ತಲಿ ದುರ್ಗೆ ಸಂದೇಶವ ಸಾರುತ್ತ ಬರೆ ಮುಂದೆ ಬೇಗದಿ ತಂದೆಯ ರಾಜ್ಯದ ತೊರೆದು.
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ಉಪ್ಪುಕುಂದದ ದುರ್ಗಾ ಪರಮೇಶ್ವರಿ ಸ್ವಾಮಿ, ಇದೇ ಊರಿನಲ್ಲಿ ನಾವಿರುವುದೀಗ. ನಮಗೀಗ ಒಂದು ಪ್ರೇರಣೆಯಾಗಿದೆ.
ಏನು?
ಈ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಬಹಳ ಕಾಲದ ಹಿಂದಿನದ್ದು ನೋಡಿ.
ಹೌದು.
ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಶಿಥಿಲವಾಗ್ತಾ ಬಂದಿದೆ ಗೋಡೆಗಳೆಲ್ಲ. ಅದನ್ನು ಪುನರ್ನಿರ್ಮಾಣ ಮಾಡಬೇಕು, ಹಾಗೆ ಪುನರ್ ಪ್ರತಿಷ್ಠೆ ಮಾಡಬೇಕು ಅನ್ನುವಂತಹ ಉದ್ದೇಶ ಅಂದ್ರೆ ನನ್ನದಲ್ಲ, ಕನಸಿನಲ್ಲಿ ದೇವಿಯೇ ಬಂದು ಹೇಳಿತು.
ಹೌದೇ?
ಇದಕ್ಕಾಗಿ ನಮ್ಮ ಮಹಾರಾಜರಿದ್ದಾರಲ್ಲ, ಉಪ್ಪುಂದದ ಮಹಾರಾಜರು ಮಧುಕೀರ್ತಿ, ಅವರಿಗೆ ಹೇಳಿ ಕಳಿಸಿದ್ದೇನೆ. ನಿರೀಕ್ಷಿಸ್ತಾ ಇದ್ದಾನೆ, ಬರಬಹುದು ನೋಡಿ.
ಬರುತ್ತಲಾಮದು ಕೀರ್ತಿಯು ಮಹಿರಾನಂದ ಯೋಗೀಶ್ವರ ಸ್ವಾಮಿಯ ಬಳಿಗ. ದೇವಸ್ವಾಮಿ ನಮನ, ದೇವಸ್ವಾಮಿ ನಮನ, ಶ್ರೀ ಗುರುದೇವ ನಿನ್ನ ಚರಣ, ಶ್ರೀ ಧಾವಿಸಿ ಬಂದೆಯ ನಿಮ್ಮಯ ಮಠಕ್ಕೆ, ಧಾವಿಸಿ ಬಂದೆಯ ನಿಮ್ಮಯ ಮಠಕ್ಕೆ, ಪಾವನ ವೈದ್ಯರಿ ಜನುಮ ಸಾರ್ಥಕ, ಪಾವನ ವೈದ್ಯರಿ ಜನುಮ ಸಾರ್ಥಕ. ಧಾವಿಸಿ ಬಂದೆಯ ನಿಮ್ಮಯ ಮಠಕ್ಕೆ, ಪಾವನ ವೈದ್ಯರಿ ಜನುಮ ಸಾರ್ಥಕ. ದೇವಸ್ವಾಮಿ
ಮಧುಕೀರ್ತಿ,
ಪವಿತ್ರವಾದ ಪಾದಕ್ಕೆ ಪ್ರಣೀತರಾದ ಅಷ್ಟೇ ಅಲ್ಲ, ಆದಷ್ಟು ಬೇಗನೆ ಮಧುಕೀರ್ತಿ ಬರಬೇಕೆನ್ನುವುದಾಗಿ ಕರೆ ಕಳಿಸಿದ್ದಿ.
ಶುಭಮಸ್ತು.
ಕರೆಗೆ ಹೋಗೊಟ್ಟಿ ಓಡಾಡಿ ಬಂದೆ. ನಿಮ್ಮದಾಗಿರುವಂತಹ ದಿವ್ಯವಾಗಿರುವಂತಹ ದರ್ಶನ ಆಗಬೇಕಂತಾದ್ರೆ ಜನ್ಮ ಜನ್ಮಾಂತರದಲ್ಲಿ ಮಾಡುವಂತಹ ಪುಣ್ಯದ ಪ್ರಭಾವ ಇರಬೇಕಂತೆ. ಹಿರಿಯರು ಮಾಡಿದಂತಹ ಪುಣ್ಯದ ಪ್ರಭಾವದಿಂದ ನಿಮ್ಮ ದರ್ಶನ ನನಗಾಯಿತು. ಕರೆ ಕಳಿಸಿದ್ಯಾಕೆ ಸ್ವಾಮಿ?